ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಿ ದೇವಾಲಯದ ಆವರಣದಲ್ಲಿ ತಾಲೂಕು ಮಟ್ಟದ ಹಸುಗಳ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. 2 ದಿನಗಳ ಕಾಲ ನಡೆದ ಈ ಒಂದು ಸ್ಪರ್ಧೆಯಲ್ಲಿ ಗುರುವಾರ ಎರಡನೇ ದಿನದ ವೇದಿಕೆ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಧಿಕ ಹಾಲು ಕರೆದಂತಹ ಹಸುಗಳಿಗೆ ಬಹುಮಾನಗಳನ್ನ ಸಹ ವಿತರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶಾಸಕ ಶರತ್ ಬಚ್ಚೇಗೌಡ ಅವರನ್ನ ಅದ್ದೂರಿಯಾಗಿ ಕಲಾ ತಂಡಗಳೊಂದಿಗೆ ಭವ್ಯವಾಗಿ ಸ್ವಾಗತವನ್ನ ಮಾಡಲಾಯಿತು. ಬೆಂಗಳೂರು ಹಾಲು ಒಕ್ಕೂಟ, ಹೊಸಕೋಟೆ ತಾಲೂಕು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ರೂಪಿಸಲಾಗಿತ್ತು. ಪ್ರಥಮ ಬಹುಮಾನವಾಗಿ ಬಮೂಲ್ ನಿರ್ದೇಶಕರಾದ ಬಿವಿ ಸತೀಶ್ ಗೌಡ್ರು 1 ಲಕ್ಷ ರುಗಳ ಬಹುಮಾನ ಹಾಗೂ ಟ್ರೋಫಿಯನ್ನ ಪಡೆದುಕೊಂಡ್ರು. ಎರಡನೇ ಬಹುಮಾನವಾಗಿ 75,000 ನಗದು, ಟ್ರೋಫಿ ಹಾಗೂ ಮೂರನೇ ಬಹುಮಾನವಾಗಿ 50,000 ನಗದು ಹಾಗೂ ಟ್ರೋಫಿಯನ್ನ ವಿತರಣೆ ಮಾಡಲಾಯಿತು. ನಾಲ್ಕನೇ ಬಹುಮಾನವಾಗಿ 25,000 ನಗದು, ಐದನೇ ಬಹುಮಾನವಾಗಿ 20,000 ನಗದನ್ನ ನೀಡಲಾಯಿತು. ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡ್ತಾ, ಬಿವಿ ಸತೀಶ್ ಗೌಡರು ಬಮೂಲ್ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದು, ಹೈನೋದ್ಯಮಕ್ಕೆ ಸಾಕಷ್ಟು ಉತ್ತೇಜನವನ್ನ ನೀಡುತ್ತಿದ್ದಾರೆ. ಈ ಒಂದು ಭಾಗದಲ್ಲಿ ಹೈನೋದ್ಯಮಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ತಾಲೂಕು ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯನ್ನ ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಪ್ರಮುಖವಾಗಿ ಬಿವಿ ಸತೀಶ್ ಗೌಡ್ರು ಯಾವುದೇ ಕಾರ್ಯಕ್ರಮವನ್ನ ಮಾಡಿದ್ರು ಸಹ ಕಾಯ ವಾಚ ಮನಸ್ಸಿನಿಂದ ಸಾಕಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾರೆ. ಇವತ್ತು ಕೂಡ ಈ ಒಂದು ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಕಲಾ ತಂಡಗಳನ್ನ ಕರೆಸುವ ಮೂಲಕ ಸಾಕಷ್ಟು ಅದ್ಧೂರಿಯಾಗಿ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಹಾಲು ಉತ್ಪಾದಕರಿಗೆ ಉತ್ತೇಜನ ನೀಡುವ ಮೂಲಕ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಸರ್ಕಾರದಿಂದ ನೀಡುತ್ತಿರುವಂತಹ ಪ್ರೋತ್ಸಾಹ ಧನ ಸಾಕಾಗುತ್ತಿಲ್ಲ, ಆದ್ರಿಂದ ಮತ್ತೆರಡು ರೂಪಾಯಿಯನ್ನ ಕೊಡಿಸುವಂತೆ ಹಾಲು ಉತ್ಪಾದಕರು ಮನವಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಹಾಲು ಉತ್ಪಾದಕರ ಪರವಾಗಿ ಧ್ವನಿ ಎತ್ತುವ ಮೂಲಕ ಪ್ರೋತ್ಸಾಹ ಧನ ಕೊಡಿಸುವ ಕೆಲಸ ಮಾಡ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ತಿಳಿಸಿದ್ರು.
ಕೂಡ ಸಂಕ್ರಾಂತಿ ಹಬ್ಬದ ಒಂದು ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ಅದ್ದೂರಿಯಾಗಿ ನಿನ್ನೆ ಮತ್ತೆ ಇವತ್ತು 2 ದಿನ ನಡೆಸಿರ್ತಕ್ಕಂಥ ಈ ಒಂದು ಹಾಲು ಕರೆಯುವ ಸ್ಪರ್ಧೆ ಅಂದ್ರೆ, ಈಗಾಗ್ಲೇನೆ ಗೋಪಾಲಣ್ಣವ್ರು ಹೇಳಿದಂಗೆ ನಮ್ಮ ಉದ್ದೇಶ ಇದ್ದಿದ್ದೇನಂತಂದ್ರೆ, ತಾಲೂಕಲ್ಲಿರ್ತಕ್ಕಂಥ ಹೈನುಗಾರನೆಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ, ಇವತ್ತು ಬೆಂಗಳೂರು ಬೆಳೀತಾ ಬೆಳೀತಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಂತ ತಾಲೂಕುಗಳಾದಂತ ಹೊಸಕೋಟೆ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ದೊಡ್ಡಬಳ್ಳಾಪುರ, ನೆಲಮಂಗಲ ಆಗಿರ್ಬೋದು, ಈ ಎಲ್ಲಾ ಭಾಗಗಳಲ್ಲಿ ಕೂಡ ನಗರ ಬೆಳೀತಾ ಇಲ್ಲಿ ಬೆಳೆ ಬೆಳೆಯಂತ ಪ್ರದೇಶ ಕೂಡ ಕಡಿಮೆ ಆಗ್ತಾ ಇದೆ, ಹೈನುಗಾರಿಕೆ ಮಾಡಂತವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇರಬೇಕಾದಂತ ಸಂದರ್ಭದಲ್ಲಿ ನಾವು ಈ ಒಂದು ಕಸುಬಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ವಿವಿಧ ಭಾಗಗಳಿಂದ ಸುಮಾರು 40ಕ್ಕೂ ಹೆಚ್ಚು ರಾಸುಗಳಲ್ಲಿ ಬಂದು ಭಾಗವಹಿಸಿ ಇವತ್ತು ಸಾಯಂಕಾಲ ಏನು ಕಡೆಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಅಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ. ಹೈನುಗಾರಿಕೆಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಇವತ್ತು ತಾಲೂಕಿನ ವಿವಿಧ ಭಾಗಗಳಲ್ಲಿ ಜಡಿಗೇನಹಳ್ಳಿ ಹೋಬಳಿಯ ಮಾಕನಹಳ್ಳಿಯಲ್ಲಾಗಿರ್ಬೋದು, ಅನಗೊಂಡಹಳ್ಳಿ ಹೋಬಳಿಯ ತತ್ನೂರಲ್ಲಾಗಿರ್ಬೋದು, ನಂದಗುಡಿ ಹೋಬಳಿಯ ನಂದಗುಡಿಯಲ್ಲಾಗಿರ್ಬೋದು, ಸೂಲಿಬೆಲೆ ಹೋಬಳಿಯಲ್ಲಿ ನಮ್ಮ ಬೆಡ್ಗನಹಳ್ಳಿ ಗ್ರಾಮದಲ್ಲಾಗಿರ್ಬೋದು, ಈ ಎಲ್ಲಾ ಕಡೆಗಳಲ್ಲಿ ಕೂಡ ನಾವು ಹೈನುಗಾರಿಕೆ ಸ್ಪರ್ಧೆಗಳನ್ನ ಈ ತರ ಆಯೋಜನೆ ಮಾಡಿ ರೈತರ ಜೊತೆಗೆ ನಾವು ನಿಂತಿದ್ದೀವಿ. ಬಂಧುಗಳೇ, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಹೈನುಗಾರಿಕೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ 5 ರೂಪಾಯಿನ ಪ್ರೋತ್ಸಾಹ ಧನವಾಗಿ ನಿರಂತರವಾಗಿ ರೈತರಿಗೆ ಕೊಟ್ಕೊಂತ ಬರ್ತಾ ಇದೀವಿ. ಅದೇ ರೀತಿಯಲ್ಲಿ ಇವತ್ತು ಬಂದಂತ ಸಂದರ್ಭದಲ್ಲಿ ರೈತರು ಮತ್ತೊಂದು ಮನವಿ ಮಾಡಿದ್ರು, ನಮ್ಗೆ ಇನ್ನ 2 ರೂಪಾಯಿ ಇವತ್ತು ಬೆಲೆ ಏರಿಕೆಗಳ ಹಿನ್ನೆಲೆಯಲ್ಲಿ ಹೈನುಗಾರಿಕೆನ ನಾವು ಲಾಭದಾಯಕವಾಗಿ ಮಾಡ್ಬೇಕಂತಂದ್ರೆ ಇನ್ನೂ 2 ರೂಪಾಯಿ ನಮಗ್ ಬೇಕಾಗಿದೆ ಅಂತೇಳಿ ಮನವಿ ಮಾಡಿದರೆ, ಈ ಒಂದು ಸಂದರ್ಭದಲ್ಲಿ ರೈತರೆಲ್ಲರಿಗೂ ಕೂಡ ನಾನು ಆಶ್ವಾಸನೆ ಕೊಡ್ತೀನಿ, ನಾನು ತಮ್ಮೆಲ್ಲರ ಜೊತೆಗೆ ನಿಂತು ಸರ್ಕಾರದ ಗಮನಕ್ಕೆ ತಂದು ಈ 2 ರೂಪಾಯಿನ ಹೆಚ್ಚಿಗೆ ಏನ್ ರೈತರು ಮನವಿ ಮಾಡ್ತಾ ಇದ್ದೀರಾ ಅದನ್ನ ತಮ್ಮ ಕಡೆಗೆ ತರಂತ ಕೆಲಸಕ್ಕೆ ಏನ್ ಮಾಡ್ಬೇಕೋ ಅದಕ್ಕೆ ನಾನು ತಮ್ಮ ಜೊತೆ ಇದೀನಂತ ಈ ಒಂದು ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ಅದ್ದೂರಿಯಾಗಿ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಬೇರೆ ಬೇರೆ ಭಾಗಗಳಿಂದ ಕಲಾ ತಂಡಗಳು ಬಂದು ಇವತ್ತು ಕಲಾ ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಗ್ರಾಮಾಂತರ ಭಾಗದ ಒಂದು ಸೊಗಡನ್ನ ಉಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಮುಂದೆ ಕೃಷಿ ಇಲಾಖೆ ಕಡೆಯಿಂದ ಕಣ ಮಾಡುವಂತದ್ದಾಗಿರ್ಬೋದು. ಅದೇ ರೀತಿಯಲ್ಲಿ ಶಾಲೆಗಳಿಂದ, ಬೆಂಡ್ಗನಹಳ್ಳಿ ಗ್ರಾಮದಿಂದ ಎಲ್ಲ ಕಡೆಯಿಂದ ಕೂಡ ಪ್ರತಿಭಾವಂತ ಮಕ್ಕಳನ್ನ ಇವತ್ತು ಇಲ್ಲಿ ಕರ್ಕೊಂಡ್ಬಂದು ರಂಗೋಲಿ ಸ್ಪರ್ಧೆ ಮಾಡಿ, ರಂಗೋಲಿ ಸ್ಪರ್ಧೆಯಲ್ಲಿ ಕೂಡ ಗ್ರಾಮಾಂತರ ಭಾಗದ ಒಂದು ಸೊಗಡನ್ನ ಇವತ್ತು ತಂದ್ಕೊಟ್ಟು ಒಳ್ಳೆ ಗೋಪಾಲಣ್ಣವ್ರು ಹೇಳಿದಂಗೆ ಹಬ್ಬದ ವಾತಾವರಣನ ಇವತ್ತಿಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಸತೀಶ್ ಅಣ್ಣವರು ಮತ್ತೆ ಸತೀಶ್ ಅಣ್ಣವರ ಎಲ್ಲ ಸಂಗಡಿಗರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗುತ್ತೆ. ಯಾಕಂತಂದ್ರೆ ಗೋಪಾಲಣ್ಣವ್ರು ಹೇಳಿದಂಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ, ಕಾಯ ವಾಚ ಮನಸ ದುಡಿದು ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾರೆ. ಇವತ್ತು ಕೂಡ ತಾಲೂಕಿಗೆನೆ ಒಂದು ಮಾದರಿಯಾದಂತ ಒಂದು ಕಾರ್ಯಕ್ರಮನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ನಮ್ಮ ಒಂದು ಸೌಭಾಗ್ಯ ಏನಂತಂದ್ರೆ ಹೊಸಕೋಟೆ ತಾಲೂಕಲ್ಲಿ ನಮ್ಗೆ 3 ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರು ಇವತ್ತು ನಮ್ಮಲ್ಲಿ ಕೆಎಂಎಂ ಮಂಜು ಅವರಾಗಿರ್ಬೋದು, LNT ಮಂಜು ಅವರಾಗಿರ್ಬೋದು, ಸತೀಶ್ ಅಣ್ಣವರಾಗಿರ್ಬೋದು, ಇವರೆಲ್ಲರೂ ಕೂಡ ಸೇರ್ಕೊಂಡು ಹೈನುಗಾರಿಕೆಗೆ ಯಾವ್ಯಾವ ರೀತಿಯಲ್ಲಿ ನಾವು ಪ್ರೋತ್ಸಾಹನ ಕೊಡ್ಬೋದು, ಹೈನುಗಾರಿಕೆ ಮಾಡೋರಿಗೆ ಯಾವ್ಯಾವ ರೀತಿಯಲ್ಲಿ ನಾವು ಈ ಒಂದು ಕಸಬನ್ನ ಲಾಭದಾಯಕವಾದಂತ ಕಸಬಾಗಿ ಉಳಿಸ್ಕೊಂಡು ಹೋಗ್ಬೋದು ಅಂತ ಒಂದು ನಿಟ್ಟಿನಲ್ಲಿ ನಿರಂತರವಾದಂತ ಒಂದು ಪ್ರಯತ್ನದಲ್ಲಿ ಅವರವರೇ. ಆದ್ರಿಂದ ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾನ ಕೋರ್ತಾ, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸೂಚಿಸ್ತಾ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ.